ಅದು ಮಾಡಿದೆಲ್ಲ ರಾಜೇಂದ್ರ ರೈಯೇ ಮಾಡಿದ್ದು ಅಂತ ಎಲ್ಲ ಅಪ್ಪಟ ಪ್ರಚಾರ ಆಗಿದೆ. ಒಂದು ಹೇಳೋದಂದ್ರೆ ಏನಂದ್ರೆ, ಇದು ಸತ್ಯ ಸಂಗತಿ ವಿಷಯ. ಏನ ಬಿದ್ದಿದೆ ಅನ್ನೋದು ಅವ್ರಿಗೆ ಮಾಹಿತಿ ಗೊತ್ತಿರುತ್ತೆ, ಅವ್ರಿಗೆ ಮಾಹಿತಿ ಕಚೇರಿಯವರಿಗೆ ಗೊತ್ತಿರುತ್ತೆ. ಅವ್ರು ಫಸ್ಟೇ ನನಗೆ ಹೇಳಲ್ಲ, ಒಂದೆರಡು ದಿವಸ ವೆಯ್ಟ್ ಮಾಡಿಸ್ತಾರೆ. ಕಾರಣ, ಅವ್ರು ಫಸ್ಟೇ ಹೇಳಿದ್ರೆ ಫ್ರೆಶ್ ಆಗಿ ಹೋಗುತ್ತೆ ಅಂತ. ಆ ಹೆಣ ಕೊಳ್ತು ಸ್ವಲ್ಪ ಸ್ಮೆಲ್ ಬರುವಾಗ ಯಾರೋ ಬಂದು ಹೇಳುವಾಗೆ ನ್ಯೂಸ್ ತಗೊಳ್ತಾರೆ. ನ್ಯೂಸ್ ಅಂದ್ರೆ ಯಾರೋ ಯಾತ್ರಿಕರು ಹೇಳಿದ್ರು ಅಲ್ಲಿ ಸ್ಮೆಲ್ ಬರ್ತಾ ಇದೆ ಅಂತ, ಹೋಗಿ ನೋಡಿದ್ದಾರೆ ಹೆಣ ಇದೆ, ಹೋಗಿ ಮಣ್ಣು ಮಾಡು ಅಂತ ಹೇಳ್ತಾರೆ. ಅಲ್ಲಿ ಮಣ್ಣು ಮಾಡ್ಲಿಕ್ಕೆ ಹೋಗುವಾಗ ನಮಗೆ ಆ ಬಟ್ಟೆಯನ್ನು ಅರಿದು ತಗೊಂಡು ಬರ್ಲಿಕ್ಕೆ ಹೇಳ್ತಾರೆ. ಅದನ್ನು ಅರಿಲಿಕ್ಕೆ ಅಷ್ಟು ಸ್ಮೆಲ್ ಇರುತ್ತೆ, ಅದನ್ನು ವಾಸ ಮಾಡ್ಲಿಕ್ಕೆ ಆಗೋದಿಲ್ಲ. ಕಾರಣ ನಾವೇನ್ ಮಾಡ್ತೀವಿ, ಅದನ್ನು ಹಾಗೆ ಗುಂಡಿ ತೆಗೆದು ಮಣ್ಣಿಗೆ ಹಾಕ್ತೇವೆ. ಹಾಕಿ ಪಕ್ಕದಲ್ಲಿ ಯಾವ್ದಾದ್ರು ಒಂದು ಬಟ್ಟೆ ಇದ್ರೆ, ಆ ನದಿ ಪಕ್ಕದಲ್ಲಿ ಯಾವ್ದಾದ್ರು ಬಟ್ಟೆ ಇರುತ್ತೆ, ಅದನ್ನು ತಗೊಂಡೋಗಿ ನಾವು ಅಲ್ಲಿಗೆ ಕೊಡ್ತೇವೆ ಪೊಲೀಸ್ನವ್ರಿಗೆ. ಹಾಗೆ ಮಾಡ್ತೀವಿ. ಅಂದ್ರೆ ಪೊಲೀಸ್ನವರು ಅಲ್ಲಿಗೆ ಬಂದು ಸ್ಪಾಟ್ ನೋಡೋದಿಲ್ಲ. ಬಟ್ ನೋಡಿದ್ರು ಅವ್ರು ಏನು ಹೇಳಕ್ಕಾಗಲ್ಲ. ಅಯ್ಯೋ ಹೊರಗೆ ಏನು ಹೇಳ್ಬೇಡ ಮಾರ್ರೆ, ಮಣ್ಣಾಕು, ನಿನ್ನ ಅಷ್ಟಿಗೆ ನೀನು ಹೋಗು ಅಷ್ಟೇ ಹೇಳ್ತಾರೆ. ಮತ್ತೆ ಅದೆಲ್ಲ ಮಾಡ್ತಾ ಇದ್ರು. ಇದು ನಡೆದ ಸಂಗತಿ. ಮತ್ತೆ ಹೆಣಗಳೆಲ್ಲ ನಾವು ಮೊದಲೆಲ್ಲ ಈ ಅಂಬಾಸಿಡರ್ ಕಾರಲ್ಲಿ ತಗೊಂಡು ಹೋಗ್ತಾ ಇದ್ವಿ. ಅಂಬಾಸಿಡರ್ ಕಾರಲ್ಲಿ ತಗೊಂಡು ಹೋಗ್ಬೇಕಾದ್ರೆ ಒಬ್ರು ಡ್ರೈವರ್ ಮುಖ ತೋರ್ಸು ಮಾರ್ರೆ ನೋಡು ಅಂತ ಹೇಳಿದ್ರು. ನಾನು ಸುಮ್ಮನೆ ಉದಾಹರಣೆಗೆ ಆ ಡ- ಆ ಹಿಂದೆಗಡೆ ಬಾನೆಟ್ ಇದಿದೆ ನೋಡಿ, ಅದರಲ್ಲೇ ಹಾಕೋದು ಹೆಣವನ್ನು. ಅದನ್ನು ತೆಗೆದು ತೋರಿಸಿದಕ್ಕೆ ಪೊಲೀಸ್ನವರು ನನ್ನನ್ನು ಬೈದ್ರು. ನೀನು ಯಾರು ಪರ್ಮಿಷನ್ ಹೇಳಿದೆ, ಯಾಕೆ ಮಾರ್ರೆ ಈಗೆಲ್ಲ ಪಬ್ಲಿಕ್ ಮಾಡ್ತೀಯಾ, ತೋರಿಸ್ತೀಯಾ, ನೀನು ತೋರಿಸಬಾರ್ದು. ಅವನನ್ನು ಇಷ್ಟು ಚಿಕ್ಕ ಕಂಬಿಯಲ್ಲಿ ಕಟ್ಟಾಕಿ ನಂಗೆ ನ್ಯಾನಿಂಗ್ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಅದನ್ನು ಪೊಲೀಸ್ ಬರೋ ಮುಂಚೆ ಇಳಿಸಿ ಸದ್ದೇ ಇಲ್ಲದೆ ಕೊಂಡೋಗಿ ಮನೆಗೆ ಇಟ್ಟು ಬಂದಿದ್ದಾರೆ. ಆ ಹಾಗೆ ಮಾಡಿ ಅವನ ಸದ್ದೇ ಇಲ್ಲ, ಅವನು ಏನಾದ ಹೇಗೆ ಮಾಡಿದ್ರು ಎಂಥದ್ದು ಸದ್ಯ ಸುಳಿವೇ ಇಲ್ಲದಾಗೆ ಮಾಡಿಬಿಟ್ರು. ಅವನು ಸತ್ತ ನಂತರ ನನಗೆ ತುಂಬಾ ಬೇಸರ ಆಯಿತು. ಅದೇ ದುಃಖದಲ್ಲಿ ನನಗೆ ಭಯ ಬರಲಿಕ್ಕೆ ಕಾರಣ. ಈಗ ಅಷ್ಟು ಒಂದು ರೂಮ್ ಬಾಯನ್ನು ಹೊರಗಡೆ ಕಾಡಿನಲ್ಲೋ ಅಲ್ಲ ನದಿ ತೀರದಲ್ಲೋ ಕಾಲ್ ಜಾರಿ ಬಿದ್ದು ಸತ್ತ ಅಂತಂದ್ರೆ ನಾವು ನಂಬೋದು. ಇದು ಅವನು ಮಲಗುವ ಕೋಣೆಯಲ್ಲೇ ಹ್ಯಾಂಗಿಂಗ್ ಮಾಡ್ಕೊಂಡು ಸಾಯ್ತಾನೆ ಅಂದ್ರೆ ಹಾಡಗಳಲ್ಲಿ ಯಾರು ನಂಬ್ಲಿಕ್ಕೆ ಸಾಧ್ಯ ಇಲ್ಲ. ಈಗ ಕತ್ಲೆಗಾದ್ರೆ ನಿದ್ದೆ ಮಾಡುವಾಗ ಸಾಯ್ತಾನೆ ಅಂತ ಹೇಳ್ಬೋದು, ಏನಾದ್ರೂ ಒಂದು ಕಾರಣ ಹೇಳ್ಬೋದು. ಹಾಡು ಹಗಲಲ್ಲಿ ಏಳು ಏಳುವರೆ ಗಂಟೆಗೆ ಅವನು ಹ್ಯಾಂಗಿಂಗ್ ಮಾಡ್ತಾನೆ. ಅದು ಟಿಫನ್ ಮಾಡ್ಕೊಂಡು ಹೋಗಿ ಹ್ಯಾಂಗಿಂಗ್ ಮಾಡ್ತಾನೆ ಹಂಗಂತೇಳಿ ಪ್ರಚಾರ ಮಾಡ್ತಾರೆ, ಹ್ಯಾಂಗಿಂಗ್ ಮಾಡಿದಾನೆ ಅಂತ. ನಾನು ಹೇಳ್ತೇನೆ ಸತ್ಯವಾಗಿ ಅವನು ಹ್ಯಾಂಗಿಂಗ್ ಮಾಡುವಂತ ಪರಿಸ್ಥಿತಿಯೇ ಇಲ್ಲ. ಅಷ್ಟು ಒಳ್ಳೆ ಹುಡುಗ. ಈ ವಿಷಯ ಹೊರಗೆ ಬಂದ ತಕ್ಷಣವೇ ಅವನನ್ನು ಕೊಂದಾಕ್ಬಿಟ್ರು. ಹೀಗೆ ಕೆಲವು ಸಾಕ್ಷಿಗಳನ್ನು ಕೊಂದಾಕ್ಬಿಟ್ಟಿದ್ದಾರೆ, ಕೆಲವೊಂದು ಜನರನ್ನು ಸಾಯಿಸ್ಬಿಟ್ಟಿದ್ದಾರೆ, ಸಸ್ಪೆನ್ಸಲ್ಲೇ ಮುಗಿಸ್ಬಿಟ್ಟಿದ್ದಾರೆ. ಇದು ನಮಗೆ ಅರಿವಾಯ್ತು, ಇದ್ರ ಅರಿವಾಯ್ತು. ಇನ್ನು ನಮ್ಮನ್ನು ಕೊಲ್ರಿಕ್ಕೆ ಹೆಚ್ಚು ದಿನ ಇಲ್ಲ. ನಾವು ಬದುಕಿದ್ರೆ ಎಲ್ಲಿಯಾದ್ರೂ ಭಿಕ್ಷೆ ಎತ್ತು ಬದುಕುವ. ಈ ಧರ್ಮಸ್ಥಳದ ಅನ್ನದ ಋಣ ಇಲ್ಲಿಗೆ ಮುಗೀತು ಅಂತೇಳಿ ತೀರ್ಮಾನ ಮಾಡಿದ್ವಿ. ನಾವು ಅಲ್ಲಿಗೆ ಊರು ಬಿಡ್ಲಿಕ್ಕೆ ರೆಡಿಯಾಗಿದ್ವಿ. ಈ ಹೆಣಗಳು ಊತಾಕಿದ್ರಲ್ಲಿ ಹೆಚ್ಚು ಹೆಣ್ಣು ಮಕ್ಳ ಹೆಣಗಳು ಜಾಸ್ತಿ ಊತಾಕಿದ್ದೀನಿ ಒಂದು. ಎರಡನೇದಾಗಿ ನಮ್ಮ ಸಾಲ ಮಕ್ಕಳು ಜಾಸ್ತಿ. ಸಾಲ ಮಕ್ಕಳು ಅಂದ್ರೆ ನನಗೆ ಯಾವ ಡೌಟಲ್ಲಿ ಬರ್ತದಂದ್ರೆ, ಈಗ ನೋಡಿ ಪೆಟಿಕೋಟ್ ಹಾಕಿದ್ದಾರೆ, ಚಡ್ಡಿ ಇರೋದಿಲ್ಲ, ಸೊಂಟಕ್ಕೆ ಸೀರೆ ಕಟ್ಟಿರ್ತಾರೆ, ಸೀರೆ ಕಟ್ಟಿ ಇಳಿಸ್ಬಿಟ್ಟಿರ್ತಾರೆ ಆ ನದಿ ಸೈಡಲ್ಲಿ. ಕೇಳಿದ್ರೆ ಸೇತುವೆಯಿಂದ ಕೆಳಗೆ ಹಾಕ್ತಾರ, ಏನ್ ಮಾಡ್ತಾರೆ ಮಧ್ಯರಾತ್ರಿಯಲ್ಲಿ ಗೊತ್ತಾಗೋದಿಲ್ಲ. ಅದನ್ನು ಮಣ್ಣು ಮಾಡಿದೆ. ಮತ್ತೆ ಎರಡು ಕೇರಳ ಹೆಂಗಸರು, ಅದನ್ನು ಮಣ್ಣು ಮಾಡಿದ್ದು ಜಾಗ ಗೊತ್ತಿದೆ. ಮತ್ತೆ ಮೈಸೂರಿಂದ ಬಂದ ಒಂದು ಹೆಂಗಸನ್ನು ಆಸಿಡ್ ಹಾಕಿ ಸುಟ್ಟಿದ್ದಾರೆ, ಅದನ್ನು ಮಣ್ಣು ಮಾಡಿದ ಜಾಗ ಗೊತ್ತಿದೆ. ಆನಂತರ ಈ ಒಂದು ಹೆಣ್ಣು ಮಗು ಮಾತ್ರ ಪೆಟಿಕೋಟ್ ಹಾಕಿತ್ತು, ಒಳ ಚಡ್ಡಿ ಇಲ್ಲ, ಸಾಲ ಬುಕ್ಕು ದಾಖಲಾತಿ ಎಲ್ಲ ಇತ್ತು. ಆದ್ರೆ ಪೊಲೀಸ್ನವರು ಅವತ್ತು ಬಂದ್ರು, ಬಂದು ನೋಡ್ಬಿಟ್ಟು ಪಟ್ರಾಮೆ ಅಂತ ಊರ ಹೆಸರು ಓದಿದ್ರು. ನಾನು ಹೇಳಿದೆ, ಸರ್ ಹಾಗಾದ್ರೆ ಕರೆಸಿ ಸರ್, ತಗೊಂಡೋಗ್ಲಿ, ನಮಗೂ ಕೆಲಸ ಮಿಗ್ತದೆ ಅಂತ ಹೇಳಿದಕ್ಕೆ, ಬೇಡ ಬೇಡ ಹಾಕು ಮರೆ, ಹಾಕು, ಮುಚ್ಚಾಕ ಆಚೆ ಅಂತ ಹೇಳಿಬಿಟ್ರು. ನಾನು ಆ ಬುಕ್ಕು ಆ ಮಗುವನ್ನು ಅದರಲ್ಲೇ ಹಾಕಿಬಿಟ್ಟೆ, ಆ ಹುಡುಗಿಯನ್ನು ಪಾಪ ಮಣ್ಣು ಮಾಡಿದೆ. ನನಗೆ ಸ್ವಲ್ಪ ಅಕ್ಕಪಕ್ಕ ಟ್ಯಾ ಟ್ಯಾಪಿಂಗ್ನವರು ಇದ್ದಾರೆ, ಮನೆಯವರು, ವಾಸದವರು, ಅವರು ಬಕೆಟ್ ನೀರು ಗೀರೆಲ್ಲ ತಂದು ಕೊಟ್ಟು ಸಹಕರಿಸಿದ್ರು. ಕಾರಣ ಏನಂದ್ರೆ ಅವರು ಹೋಗುವ ರಸ್ತೆ ಅದು, ಅದರಿಂದ ಅವರು ಕೊಟ್ಟು ಸಹಕರಿಸಿದ್ರು.